ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, VC Property YouTube ಚಾನಲ್ಗೆ ಸ್ವಾಗತ. ನಾನು ಮಹೇಶ್ ಭೂಪತಿ. ವೀಕ್ಷಕರೇ, KR market ಪಕ್ಕದಲ್ಲಿ ಬರುವಂತಹ ಚಾಮರಾಜಪೇಟೆಯಲ್ಲಿ ಇವತ್ತು ನಮ್ಗೊಂದು ಕಮರ್ಷಿಯಲ್ ಪ್ರಾಪರ್ಟಿ ಬಂದಿದೆ. ಈ ಪ್ರಾಪರ್ಟಿ ನಮ್ಗೆ ಈಸ್ಟ್ ಫೇಸಿಂಗ್ ಆಗಿದ್ದು, 18ಕ್ಕೆ 33 ಮೆಜರ್ಮೆಂಟ್ ಇರುವಂತಹ G+3 ಇರುವಂತಹ ಪ್ರಾಪರ್ಟಿನೇ ಈ ಕಮರ್ಷಿಯಲ್ ಪ್ರಾಪರ್ಟಿ. ಎಕ್ಸಾಕ್ಟ್ ಚಾಮರಾಜಪೇಟೆಯಲ್ಲಿ ಬರುವಂತಹ ಇಂಡಿಯನ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ನಮಗೆ ಕಮರ್ಷಿಯಲ್ ಬರುತ್ತೆ. ಈ ಕಮರ್ಷಿಯಲ್ ಪ್ರಾಪರ್ಟಿ ನಮಗೆ ಈಸ್ಟ್ ಫೇಸಿಂಗ್ ಪ್ರಾಪರ್ಟಿ ಆಗಿದ್ದು, ಈ ಕಮರ್ಷಿಯಲ್ ಪ್ರಾಪರ್ಟಿ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಕೊ ಮುಂಚೆ ಯಾರೆಲ್ಲ ನಮ್ಮ VC Property YouTube channel ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ವೀಕ್ಷಕರೇ, ಈಗ ನಾವು ಚಾಮರಾಜಪೇಟೆಯಿಂದ ಬಸವನಗುಡಿಗೆ ಹೋಗ್ಬೇಕಾದ್ರೆ ಏನ್ ಮೈನ್ ರೋಡ್ ಇದೆ ಅಂದ್ರೆ, ಚಾಮರಾಜಪೇಟೆಯಿಂದ ಒಳಗಡೆ ಇಂಡಿಯನ್ ಪೆಟ್ರೋಲ್ ಬಂಕ್ ಇದೆಯಲ್ಲ, ಆ ಇಂಡಿಯನ್ ಪೆಟ್ರೋಲ್ ಬಂಕ್ ಹೋಗ್ಬೇಕಾದ್ರೆ ಈ ಪ್ರಾಪರ್ಟಿ ನಮಗೆ ರೈಟ್ ಸೈಡ್ ಬರುತ್ತೆ. ರೋಡ್ ವಿಡ್ತ್ ನೋಡ್ಬೋದು, 100 ಫೀಟ್ ರೋಡ್. ಲೆಫ್ಟ್ ಸೈಡ್ ಅಲ್ಲೂ ಮತ್ತೆ ರೈಟ್ ಸೈಡ್ ಅಲ್ಲಿ ನಮಗೆ ಕಮರ್ಷಿಯಲ್ ಪ್ರಾಪರ್ಟಿಗಳು ಇರುವಂತದ್ದು, 100% ಕಮರ್ಷಿಯಲ್. ಈಗ ನಮ್ಗೆ ಎದುರುಗಡೆನೆ ಇದೆಯಲ್ಲ ನೋಡಿ, ಆಪ್ಟಿಕಲ್ಸ್ ಬಿಲ್ಡಿಂಗ್ ಇದೆಯಲ್ಲ, ಆ ಆಪ್ಟಿಕಲ್ಸ್ ಬಿಲ್ಡಿಂಗ್ ನಮಗೆ ಈ ಕಮರ್ಷಿಯಲ್ ಪ್ರಾಪರ್ಟಿ ಸೇಲ್ಗಿರುವಂತದ್ದು. ಈ ಪ್ರಾಪರ್ಟಿ ನಮಗೆ ಈಸ್ಟ್ ಫೇಸಿಂಗ್ ಆಗಿದ್ದು, 18ಕ್ಕೆ 33, ground floor opticals, first floor, second floor, third floor ನಮಗೆ ಕಮರ್ಷಿಯಲ್ ಆಗಿರುವಂತದ್ದು. ಲೆಫ್ಟ್ ಸೈಡ್ ಮತ್ತೆ ರೈಟ್ ಸೈಡ್ ಅಲ್ಲಿ ಫುಲ್ ಕಮರ್ಷಿಯಲ್ ಬಿಲ್ಡಿಂಗ್ ಆಗಿರೋದ್ರಿಂದ 100% ಕಮರ್ಷಿಯಲ್, ವರ್ತ್ ಅಂದ್ರೆ ವರ್ತ್ ಅಂತಾನೆ ಹೇಳ್ಬೋದು. ಹಾಗೆ ಈ ಬಿಲ್ಡಿಂಗ್ ಪಕ್ಕದಲ್ಲಿ ನಮಗೆ ಫುಲ್ ಟ್ಯಾಂಕ್ ಅನ್ನೋ MRP ಇದೆ. ರೈಟ್ ಸೈಡ್ ಅಲ್ಲಿ ನಮಗೆ ಇಂಡಿಯನ್ ಪೆಟ್ರೋಲ್ ಬಂಕ್ ಕೂಡ ಇದೆ. ಒಳ್ಳೆ ಲೊಕೇಶನ್ ಅಲ್ಲಿ ಒಳ್ಳೆ ಪ್ರಾಪರ್ಟಿ. ಈ ಪ್ರಾಪರ್ಟಿ ಬಗ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ತಿಳ್ಕೊಬೇಕು ಅಂದ್ರೆ ರೈಟ್ ಸೈಡ್ ಅಲ್ಲಿ ನಂಬರ್ ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ಕಾಲ್ ಕೂಡ ಮಾಡಬಹುದು ಮತ್ತೆ ಟೆಕ್ಸ್ಟ್ ಆದ್ರೂ ಮಾಡಬಹುದು. ಇದುವರೆಗೂ ಯಾರೆಲ್ಲ ನಮ್ಮ VC ಪ್ರಾಪರ್ಟಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.